ಪ್ರಾಣಿ ಚರ್ಮ ಅದಕ್ಕೆ ನಾದ, ಅದ್ರೊಳಗೆ ಏನೈತಿ? ಏನೂ ಇಲ್ಲ. ಮ್ಯಾಗ ಏನು ಅದ್ರೊಳಗೆ ಚರ್ಮ ಐತಿ, ಒಳಗೆ ಆ ಡಬ್ಬಿ ಖಾಲಿ ತೆಗೆದು ನೋಡ್ರಿ, ಅದ್ರೊಳಗೆ ಏನೂ ಇಲ್ಲ, ಖಾಲಿ ಐತದ. ಅದ್ರಾಗ ಅಟ್ಟಾಕೊಂಡ ಚಂದ ನಾದ ಯಾಕೆ ಬರ್ತೈತಿ ಅಂದ್ರೆ ಅದು ಒಳಗೆ ಖಾಲಿ ಐತಿ, ಹಿಂಗಾಗಿ ಭಾಳ ಚಂದ ನಾದ ಕೊಡ್ತದ. ನಾವು ಸಿಕ್ಕಾಪಟ್ಟೆ ತಲೆಯಾಗ ತುಂಬ್ಕೊಂಡು ಕುಂತೀವಿ, ಹಿಂಗಾಗಿ ನಮ್ಗೆ ಯಾವ ನಾದ ಬರೋದಿಲ್ಲ ಅನ್ನುವಂಥ ಸತ್ಯವನ್ನು ನಾವೆಲ್ಲ ತಲೆಯಾಗ ಇಟ್ಕೋಬೇಕು. ಅದು ಎಂದಾದ್ರೂ ಒಂದು ದಿವಸ ದಾರಿ ಬಿಡ್ತೈತೆ, ಅದು ಬಿಡ್ತೈತೆ, ಅದು ಅದು ಬಿಡ್ತೈತೆ ಅಂದ್ರೆ ಅವ ಏನು ಮಾಡ್ತಾನೆ, ಅದಕ್ಕೆ ಒಂದು ಸುತ್ತಿಗೆ ತೋರಿಸ್ಪ ತೋಟೇಶ್ ಅವ್ರಿಗೆ. ಇದೇನು ಹೇಳ್ರಿ, ಯಾಕೆ ತೋರ್ಸಕತ್ತೀನಿ ಅಂದ್ರೆ ಕರೆ ಕರೆ ಹೇಳಿದ್ರೆ ನಂಬು ಮಂದಿ ಇಲ್ಲ ಈಗ. ಅಂದ್ರೆ ಒಂದ ಸುಳ್ಳನ್ನು ಹಲವಾರು ಸತಿ ಹೇಳಿಬಿಟ್ರೆ ಅದ ಸತ್ಯ ಆಗ್ಬಿಡ್ತೈತಿ ಇವತ್ತಿನ ನಿರ್ಮಾಣದಾಗ. ಒಂದು ಸುಳ್ಳನ್ನು ಪದೇ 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 ಹೇಳಿ ಹೇಳಿ ಅದ ಸತ್ಯ ಅಂತ ನಮಸು ಕಾಲಘಟ್ಟದಾಗ ನಾವು ಬದುಕಾಕತ್ತೀವಿ. ಈ ಸುಳ್ಳನ್ನು ಸತ್ಯ ಅಂತ ಹೇಳೋರು ಅದಾರ, ಆದ್ರೆ ಕರೆ ಇದ್ದಿದ್ದನ್ನು ಜಲ್ದಿ ನಂಬಂಗಿಲ್ಲ ಮಂದಿ. ನೋಡ್ರಿ, ಮೈಕ್ನಾಗ ಜೋರು ಹೇಳಿದ್ರೆ ನಂಬೋದಿಲ್ಲ ನಾವು. ಯವ್ವ, ಮೈಕ್ನಾಗ ಹೇಳಿದ್ರೆ ಜೋರು ನಂಬೋದಿಲ್ಲ, ಅದನ್ನ ನಿಮ್ಮ ಪಕ್ಕದಾಗ ಕುಂತವ್ರು ಕಿವ್ಯಾಗ ಹೇಳಿ ಅದ್ರೆ ನೀವು ಅಂದ್ರೆ ಕಿವ್ಯಾಗ ಹೇಳಿದ್ದು ಏನು ಪ್ರಯತ್ನ ಆಕತ್ತೋ ಏನು ಸುದ್ದಿ ಗೊತ್ತಿಲ್ಲ, ಆದ್ರೆ ಜೋರು ಮೈಕ್ನಾಗ ಹೇಳಿದ್ದ ಅರ್ಥ ಆಗಂಗಿಲ್ಲ. ಆದ್ರೆ ಕಿವ್ಯಾಗ ಹೇಳಿದ್ರಂದ್ರೆ ಏನು ಏ ನಡಿ ಹೋಗೋಣ ಅವ್ರದ್ದೇನು ಹಚ್ಚಿ ಅಂತೇಳಿ ಎದ್ದ ಹೋದ್ರೆ ಆ ಕಡೆ ವಿಚಾರ ಮಾಡ್ಕೊಡ್ರಿ. ಸಾಯಲಾರದ ಮನುಷ್ಯನ ಸತ್ತಾನ ಅಂತ ಹೊತ್ಕೊಂಡು ಹೊಂಟಿದ್ರಂತ. ಅವ್ ಸತ್ತೇ ಇಲ್ಲ, ಅವ ಸತ್ತಾನ ಅಂತ ಹೊತ್ಕೊಂಡು ಹೊಂಟಾರ. ನಾವು ಬಾಯ್ ಬಾಯ್ ಬಿಡ್ಕೊಂಡು ನಾ ಸತ್ತಿಲ್ ಬಿಡ್ರು ಅಂತ, ಏ ಸುಮ್ಮನೆ ಕುಂದ್ರಿ ನೀ ಸತ್ಯ ಅಂತ ನಾಲ್ಕು ಮಂದಿ ಹೊತ್ಕೊಂಡು ಹೊಂಟಾರ ಅವನ್ನ. ಹಿಂಗೆ ಹೋಗೋ ಮುಂದೆ ಒಬ್ಬ ಲಾಯರ್ ಬಂದ್ರು. ಅಲ್ಲಿ ಲಾಯರ್ ಬಂದ್ರು, ಏ ಅವನ್ನೇ ಹೊತ್ಕೊಂಡು ಹೊಂಟಿರು, ಏ ಸತ್ತಾನ್ರಿ ಅವ, ಅದಕ್ಕೆ ಹೋಗ್ಯಾಕ ಹೊತ್ಕೊಂಡು ಹೊಂಟಿವಿ ಅಂದ್ರೆ ಅವ್ರು. ಮ್ಯಾಕ್ ಕುಂತ ಒಂದ, ಅಲ್ರಿ ಸರ ನಾ ಸತ್ತಿಲ್ರಿ, ತೊಗೊಂಡು ಹೊಂಟಾರ ಅವ್ನು ಜುಲ್ಮಿ ಮಾಡಿ ಹೆಂಗಾರ ಬಿಡಿಸ್ರಿ ಅಂತ. ಅವಾಗ ನಾಲ್ಕು ಮಂದಿ ಪ್ರಶ್ನೆ ಕೇಳಿದ್ರು ಅವ್ರು, ನೀವೇನು ಕೆಲಸ ಮಾಡ್ತೀರಿ? ಏ ನಾ ಕೋರ್ಟ್ನಾಗ ಲಾಯರ್ಕಿ ಮಾಡ್ತೀನಿ ಅಂದ್ರೆ ಅವ್ರು. ಲಾಯರ್ ಸಾಹೇಬ್ರು ನಾವು ಒಂದು ಮಾತು ಕೇಳ್ತೀವಿ, ಕೋರ್ಟ್ನಾಗ ಒಬ್ಬ ಹೇಳಿದ್ ಕರೆ ಆಕತ್ತೋ ನಾಲ್ಕು ಮಂದಿ ಹೇಳಿದ್ ಕರೆ ಆಕತ್ತೆ ಅಂದ್ರೆ ಅವ್ರು. ಏ ನಾಲ್ಕು ಮಂದಿ ಹೇಳಿದ್ದ ಕರೆ ಆಕತ್ತಿ, ಮತ್ತು ಸತ್ತಾನಂತ ಎಷ್ಟು ಮಂದಿ ಹೇಳಾಕತ್ತಾರ? ಒಬ್ಬನ ಹೇಳಾಕತ್ತಾನ. ಸತ್ತಾನಂತ ತಿಳ್ಕೊಂಡು ಎಷ್ಟು ಮಂದಿ ಹೇಳಾಕತ್ತಾರ? ನಾಲ್ಕು ಮಂದಿ ಹೇಳಾಕತ್ತಾರ. ಸತ್ತಿಲ್ಲ ಅಂತ ಎಷ್ಟು ಮಂದಿ ಹೇಳಾಕತ್ತಾರ? ಒಬ್ಬನ ಹೇಳಾಕತ್ತಾನ. ಮತ್ತು ಅವನ್ ಕರೆನೋ ನಮ್ದು ಕರೆನೋ? ಏ ನಿಮ್ದ ಕರೆ ಹೊತ್ಕೊಂಡು ಹೋರಿ ಅಂದವ. ಅಂದ್ರ ಸಾಯಲಾರದ ಮನುಷ್ಯನ್ ನಾಲ್ಕು ಮಂದಿ ಕೂಡ್ಕೊಂಡು ಸತ್ತಾನಂದ್ರ ಅವನ ಸತ್ತಾನಂತ ಹೊತ್ಕೊಂಡು ಹೋಗೋ ಕಾಲ್ದಾಗ ಬದುಕಿವಿ, ಅದಕ್ಕೆ ನಿಮ್ಗೆ ಸುತ್ತಿಗೆ ತೋರ್ಸಿಂದ ಅದನ್ನ. ಅವ ಸುತ್ತಿಗೆ ತೊಗೊಂಡು ಏನು ಮಾಡ್ತಾನ, ಅದಕ್ಕೆ ಬಡಿತಾನ ಹಿಂಗೆ. ಅಲ್ಲೇ ಶ್ರುತಿ ಐತಿ, ಅದಕ್ಕೆ ಸ್ವರಕ್ಕೆ ಕುಡಿಸ್ತಾರ. ಅದನ್ನು ಕುಡಿಸಿ ಟಕ್ ಟಕ್ ಹೊಡೆದು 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 ಅದನ್ನು ತೊಗೊಂಬಂದು ಅದಕ್ಕೆ ಕೂಡ್ತಂದ್ರೆ ನಾದು ಭಾಳ ಚಂದ ಹೊಡ್ತೈತೆ ಅನ್ನೋದು ಅದ್ರ ಸತ್ಯ. ಎಂದೋ ಸತ್ತು ಹೋಗಿರ್ತಕ್ಕಂಥ ಪ್ರಾಣಿಯ ಚರ್ಮ ದಾರಿ ಬಿಡ್ತೈತೆ ಅನ್ನೋದಾದ್ರೆ, ಇನ್ನು ನೀವೆಲ್ಲ ನಾವೆಲ್ಲ ಕುಂತಿದ್ದು ಜೀವಂತ ತೊಗಲಿನ ಚರ್ಮ ನಮ್ದು, ಜೀವಂತ ಉಸಿರಿದ್ದ ಚರ್ಮ ನಮ್ದು. ಇದು ದಿವಸ ದಾರಿ ಬಿಡತೈತೆ. ಅದು ಎಷ್ಟು ಪುರಾಣ ಕೇಳ್ರಿ, ಎಷ್ಟು ಪ್ರವಚನ ಕೇಳ್ರಿ, ನಾನಲ್ಲ ಸ್ವತಃ ಗುಡ್ಡಾಪುರ ದಾನಮ್ಮ ತಾಯಿ ಬಂದು ಇಲ್ಲಿ ಕುಂತ ಹೇಳಿದ್ರು ಅದು ಹಣೆ ಬರ ಇರ್ತೈತೆ ಕೆಲವು ಮಂದಿದು. ಆದ್ರೆ ಈ ಸ್ವತಃ ಇರ್ತಕ್ಕಂಥ ಜೀವ ಇರ್ತಕ್ಕಂಥ ತೊಗಲಿನ ಚರ್ಮವನ್ನ ಎದರ್ಲಿಂದ ಬಿಡಿ ಅವರು ಮತ್ತೆ ಹಂಗ ಮನ್ಯಾಗ ಹೋಗಿ ಇದ್ರ ಬದ್ರ ಕುತ್ಕೊಂಡು ಸುತ್ತಿಗಿಲಿ ಬಡ್ಕೊಂಡು ನಿಂತ್ಕಿಂತೀರಿ ನೀವು. ತಡಿ ಮತ್ತೆ ಅವ ಬಡ್ದಾನ ಅಂತ ತಿಳ್ಕೊಂಡು ಅವ್ರ ತಲೆಗೆ ನೀವು ಹೊಡಿದು, ನಿಮ್ಮ ತಲೆಗೆ ಅವ್ರು ಹೊಡಿದು, ನಾದ್ ಬರಾಕತ್ತೈತೆ ಅಂತ ನೋಡಿದ್ರೆ ಹಿಂದಾಡಿ ಮತ್ತೆ ಹಿಂದಾಡಿ ಮೂರ ದಿವಸಕ್ಕೆ ಪ್ರವಚನ ಬಿಟ್ಟು ಹೋಗ್ಬೇಕಾಗಿತ್ತು ನಾವು. ಅದ ಹಂಗಲ್ಲ. ಇದಕ್ಕೆ ದಾನಮ್ಮ ತಾಯಿಯ ಜೀವನ ಕೂಡಿಸ್ಕೊಂಡು ಜೀವನ ದರ್ಶನದ ಎರಡು ಒಳ್ಳೆ ಮಾತುಗಳನ್ನು ಕೇಳೋದ್ರ ಮುಖಾಂತರವಾಗಿ, ಆಧ್ಯಾತ್ಮದ ಪೆಟ್ಟನ್ನು ತೆಗೆದುಕೊಳ್ಳೋದ್ರ ಮುಖಾಂತರವಾಗಿ ಈ ಚರ್ಮದ ಸುಖವನ್ನು ನಾವು ಅನುಭವಿಸ್ಬೇಕನ್ನುವಂಥ ಕಾರಣಕ್ಕೆ ಜೀವನ ದರ್ಶನ ಪ್ರವಚನ ಅನ್ನುವಂಥ ಮಾತನ್ನು ಹೇಳಿ, ಯಾರು ಒಬ್ಬರು ಹತ್ತು ಮಂದಿ ಕರ್ಕೊಂಡ್ಬಂದಿರಿ ನಾವ ಒಬ್ರು ಕರ್ಕೊಂಬಂದಿರೇನು ಇದ್ದವ್ರನ್ನ ಅಲ್ಲೇ ಬಿಟ್ಟು ಬಂದಿರಿ ನೀವು? ಕರ್ಕೊಂಬರ್ಬೇಕು, ಕರ್ಕೊಂಬರ್ಬೇಕು. ಇದನ್ನು ಭಾಳ ಒತ್ತಾಯ ಮಾಡಿ ಹೇಳಿಸ್ಕೋಬಾರ್ದು. ನೀವಿನ್ನೂ ಹೆಚ್ಚಾಕಿರಿ ನಿಮ್ಮ ಕೈಯಾಗ ನೀವು ನೀವು ಬೆಚ್ಚದೆ ಬೆದರದೆ ಇದ್ದಡೆ ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ. ನಾನು ನಿನ್ನ ಮೆಚ್ಕೋತೀನಿ ಅಂತ ನಾವು ಹೊಕ್ಕಿವಿ, ನಾನು ನಿನ್ನ ನಂಬಿನಂತ ಅವನ ಹತ್ರ ಹೊಕ್ಕಿವಿ, ನಿನ್ನ ಬಿಟ್ಟರೆ ನನಗೆ ಗತಿನೇ ಇಲ್ಲ ಅಂತ ನಾವು ಹೊಕ್ಕಿವಿ. ಆದರೂ ಸಹಿತ ಅವ ನಮ್ಮನ್ನು ಹೆಂಗೆ ಪರೀಕ್ಷೆ ಮಾಡ್ತಾನೆ ಭಗವಂತ ಅಂದ್ರೆ, ನಾವು ನೀವು ತಿಳ್ಕೊಂಡಿದ್ದು ಬೇರೆ. ನಾವು ಅಪ್ಲೈ ಮಾಡ್ತೀವಿ ಮೊದಲು ದೇವಸ್ಥಾನಕ್ಕೆ ಹೋದ್ರೆ, ಹೋದ ಕೂಡಲೇ ನೋಡ್ರಿ ನೀವು ಯಾರು ಎಷ್ಟು ಮಂದಿ ಕುಂತಿರಿ ನೀವು ಕರೆ ಕರೆ ಹೇಳ್ಬೇಕು ನನಗೆ. ಒಬ್ಬರ ದಾನಮ್ಮ ತಾಯಿಗೆ ನೀ ಆರಾಮದಿ ಏನವ್ವ ಅಂತ ಕೇಳಿರ ನೀವು? ಅವ್ರ ನಿಮ್ಮನ್ನ ಕೇಳಾಕತ್ತೀನಿ ನಾನು. ಒಬ್ಬರ ಎಷ್ಟು ಮಂದಿ ಕುಂತೀರಿ, ಒಬ್ಬರ ಯಾವ ಹೆಂಗದಿ ಅಂತ ಯಾರು ಒಬ್ರು ಕೇಳಿರಿ? ಹೋದ ಕೂಡಲೇನ ಹತ್ತಿ ಕಟ್ಟಿಗೆ ಅಂತ ಎರಡು ಊದು ಬತ್ತಿ ತೊಗೊಳ್ಳೋದು, ಆರು ಮಟ್ಟ ಅದನ್ನು ಕೊಡು ಇದನ್ನು ಕೊಡು, ಹಂಗೆ ಕೊಡು ಇದನ್ನು ಕೊಡು, ಹಂಗೆ ಮಾಡು ಹಿಂಗೆ ಮಾಡು. ನಿಮ್ಮ ಬೇಡಿಕೆಯನ್ನು ಕಂಡು ಬೆಚ್ಚಕಸ್ ಬೆರಗಾಗಿರ್ಬೇಕಕ್ಕೆ ದೇವಿ. ಅಷ್ಟು ಕೇಳೋದ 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 ಕೇಳೋದ. ಅಪ್ಲೈ ಮಾಡಿದ ಕೂಡಲೇ ರಿಪ್ಲೈ ಆಗ್ಬೇಕು ನಿಮಗೆ. ರಿಪ್ಲೈ ಆದ್ರೆ ನಡೆಯಂಗಿಲ್ಲ, ಮತ್ತೆ ಸಪ್ಲೈ ಆಗ್ಬೇಕದು. ಅಂದ್ರೆ ಪವರ್ಫುಲ್ ಅದು. ಇಲ್ಲಾಂತಂದ್ರೆ ಇಲ್ಲಿ ಏನು ಕೆಲಸ ಆಗಲ್ಲ ಅಂತ ಮತ್ತೊಂದು ಕಡೆ ಕಿತ್ಕೊಂಡು ಹೊಂಟ್ರೆ ಆ ಕಡೆ. ಆದ್ರೆ ಯಾರಿಗೆ ಭಗವಂತ ಒಲಿತಾನ ಅಂತಂದ್ರೆ ಹೇಳ್ತಾರ ಅವರು, ನೆಚ್ಚಿನಂತಿ ನಾ ಹೊಂಟಿನಪ್ಪ, ಮೆಸ್ತಿನ ನಿನ್ನ ನೆಚ್ಕೊಂತೀನಿ, ನಂಬಿನಿ, ನಂಬಿದ ನಂಬಿದನೆಂದಡೆ ನೆಚ್ಚಿದನೆಂದಡೆ ಮೆಚ್ಚಿದನೆಂದಡೆ ತನುವನಲ್ಲ ಆಡಿಸಿ ನೋಡುವೆ ನೀನು. ಏನೆಲ್ಲ ನಿನ್ನ ಮೇಲೆ ಭಾರ ಹಾಕಿನಿ ಅಂದ್ರೆ ಮೊದಲೇ ಪೆಟ್ಟು ಎಲ್ಲಿ ಬೀಳ್ತೈತೆ ಅಂದ್ರೆ ತನುವನಲ್ಲಾಡಿಸಿ ನೋಡುವೆ. ಯಾವ್ದಾರ ಒಂದು ದೊಡ್ಡ ರೋಗ ತೊಗೊಂಬಂದು ದೇಹಕ್ಕೆ ಕೊಟ್ಟು ಬಿಡ್ತಾನೆ ಭಗವಂತ. ಏನು ಧರ್ಮ ಮಾಡಬೇಕಾಗೈತಿ, ಏನು ಭಕ್ತಿ ಮಾಡಬೇಕಾಗೈತಿ, ದೇಹದಿಂದನೇ ಮಾಡ್ಬೇಕಲ್ಲ ನಾವು. ದೇಹ ಇಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗ್ತದೆ ನಾವು? ದೇಹ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಮತ್ತೆ ಮನಸ್ಸಿನಿಂದ ನೆನೆಸ್ತೀನಿ ನಾನು ನಿನ್ನ ಅಂತ, ನೀ ಏನಾದ್ರೂ ಮತ್ತೆ ಮನಸ್ಸಿನಿಂದ ನೆನೆಯಾಕತ್ತೆ ಅಂದ್ರೆ ಮನವನಲ್ಲಾಡಿಸಿ ನೋಡುವೆ ನೀನು. ಏ ಇವತ್ತು ಮಳೆ ಆಗಿತ್ತು ಎದಕ್ಕೆ ಹೊಕ್ಕಿ, ನಾಳೆ ಹೋದ್ರೆ ನಡೀತೈತೇನು, ಏನು ಇವತ್ತು ಒಂದು ದಿವ್ಸ ಕೇಳೋದು ಬಿಟ್ರೆ ಏನು ಜಗತ್ತು ಭೂಕಂಪ ಆಕೈತೇನು, ಎಲ್ಲ ಹೇಳೋದು ಮನಸ್ಸ. ಮನವನಲ್ಲಾಡಿಸಿ ನೋಡು ನೀನು. ಹೇಳ್ತೈತೆ ಸಂಜೆ ಮುಂದೆ ಐದು ಗಂಟೆಗೆ ಐದು ಗಂಟೆಗೆ ಮಳೆ ಆಗೈತಿ, ಆರು ಗಂಟೆಗೆ ನಿಲ್ತೈತಿ, ಏನು ಒಂದು ತಾಸು ಇಲ್ಲಿ ಕುಂತ ಏನು ಮಾಡೋದು, ಹೋಗಿ ಕುಂದ್ರು ನಡಿ ಅಂತ ಹೇಳ್ತೈತಿ ಒಂದು ಮೊದಲು. ಹೋಗೋ ಟೈಮ್ ಬಂದ ಕೂಡಲೇ ಎಲ್ಲ ಮುಗ್ದ ಬಿಟ್ಟಿರ್ತೈತಿ, ಇನ್ನೇನು ಮತ್ತೆ ಅಲ್ಲಿ ಹೋಗಿ ತಂಡ್ಯಾಗ ಕುಂದ್ರದು, ಸುಮ್ಮನೆ ಇಲ್ಲೇ ಕುಂದ್ರು ಅಂತ ಅದ ಹೇಳ್ತೈತಿ. ಮನವನಲ್ಲಾಡಿಸಿ ನೋಡುವೆ ನೀನು. ಒಂದ ಎರಡು ಸಿಕ್ಕಾಪಟ್ಟೆ ಆಸೆ ತೊಗೊಂಬಂದು ಮುಂದೆ ನಿಂದಿರ್ತೈತಿ ನಿಮ್ಮ ಮುಂದೆ. ಏನೆಲ್ಲ ಮಾಡ್ಬೇಕಂತ ಅಂತಿರ್ತೀರಿ, ಆದ್ರೆ ಅದನ್ನ ಯಾವುದನ್ನು ನಿಮ್ಮ ಕಡೆ ಬರ್ಲಾರ್ದಂಗೆ ಬೇರೆ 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 ತೊಗೊಂಬಂದು ನಿಮ್ಮ ಮುಂದೆ ಇಡ್ತೈತೆ ಅಂತದು. ಮನವನಲ್ಲಾಡಿಸಿ ನೋಡುವೆ ನೀನು. ಏ ತನುವಿನಿಂದ ಬೇಕಾದ್ದಾಗ್ಲಿಪ್ಪ, ಬೇಕಾದ್ದಾದ್ರೆ ನಡೀತದ, ಮನಸ್ಸಿನಿಂದನೂ ಬೇಕಾದ್ದಾಗ್ಲಿ ನಾ ಬರತ್ತೀನಿ ನಿನ್ನ ಹತ್ರ ಅಂತ ತಿಳ್ಕೊಂಡು ನೀವು ತನುವಿನಿಂದನೂ ಗಟ್ಟಿ ಆದ್ರಿ, ಮನಸ್ಸಿನಿಂದನೂ ಗಟ್ಟಿ ಆದ್ರಿ, ದನವನ್ನೆಲ್ಲಾಡಿಸಿ ನೋಡುವೆ ನೀನು. ಏನಾರು ಮಾಡಕ್ಕೆ ಬೇಕಾ ಮತ್ತು ಹಂಗೆ ಒಣ ಭಕ್ತಿ ಮಾಡೋಕ್ಕಾಕೈತೇನು? ಏನಾರು ತೊಗೋಬೇಕು, ಏನಾರು ಕೊಡಬೇಕು, ಏನಾರು ಮಾಡಬೇಕಂದ್ರೆ ಕೊಡಾಕ ಬರ್ಲಾದಕ್ಕೆ ಏನು ಬೇಕು ಅದನ್ನೆಲ್ಲ ಬಂದ್ ಮಾಡಿಬಿಡ್ತಾನಂತ, ಬಡತನ ತಂದಿಟ್ಟು ಬಿಡ್ತಾನ.
ಬಡತನ ತೊಗೊಂಬಂದಿಡ್ತಾನ, ಯಾವುದಾದ್ರೂ ದಾರಿದ್ರ್ಯವನ್ನು ನಮ್ಮ ಮುಂದೆ ತಂದಿಡ್ತಾನ, ಒಟ್ಟು ಹಣ ಸಿಗ್ಲಾರ್ದಂಗೆ ಮಾಡಿಬಿಡ್ತಾನ. ಹಿಂಗೆಲ್ಲ ಮಾಡಿನೂ ಸಹಿತ ರೊಕ್ಕ ಇಲ್ಲ ಅಂದ್ರೆ ಏನಾತು, ಬೇಕಾದಾಗ್ಲಿಪ್ಪ ನಿನ್ನ ನಾ ಬಿಡೋದಿಲ್ಲ ಅಂತ ತಿಳ್ಕೊಂಡು ಗಟ್ಟಿಯಾಗಿ ಯಾರು ಬರ್ತಾರ ಅವನೇ ಶ್ರೇಷ್ಠ ಭಕ್ತಕ್ಕನೇ ಹೊರತಾಗಿ ಇದರೊಳಗೆ ಯಾರಾದರೂ ಒಳಗಿದ್ರು ಅಂತಂದ್ರೆ ಅವ್ರು ಭಕ್ತರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ದಾನಮ್ಮ ತಾಯಿಯ ಶ್ರೇಷ್ಠತೆಯನ್ನು ಮೆರೆಸೋದಕ್ಕಾಗಿ ನೀವೆಲ್ಲ ಅದು ಎಷ್ಟು ಮಂದಿ ಬರ್ತೀವಿ ಅನ್ನೋದು ಮುಖ್ಯ ಅಲ್ಲ. ಅದೇ ಹತ್ತು ಸಾವಿರ ಮಂದಿ ಬಂದರು ಅಷ್ಟ, ಹತ್ತು ಮಂದಿ ಬಂದರು ಅಷ್ಟ, ಆದರೆ ನಿಷ್ಠ ಐತಲ್ಲ, ನಿಷ್ಠ, ಆ ನಿಷ್ಠೆಯಿಂದ ನಾವು ಕೇಳಬೇಕು ಅನ್ನೋದಕ್ಕೆ ನೀವೆಲ್ಲ ಬಂದು ಕುಂತಿದ್ದು ನನಗೆ ಭಾಳ ಖುಷಿ ಆಯಿತು. ನಿನ್ನೆ ನಾನು ಹೇಳ್ತಾ ಇದ್ದೆ ನಿಮಗೆ, ಭಗವಂತ ಏನೆಲ್ಲ ಕೊಟ್ಟ, ಕೊಟ್ಟಿದ್ದ ಉದ್ದೇಶ ಏನು? ಮನುಷ್ಯರು ಆರಾಮಿರಲಿ ಅಂತ. ಕೇವಲ ಮನುಷ್ಯರಷ್ಟೇ ಅಲ್ಲ, ಈ ಜಗತ್ತಿನಲ್ಲಿ ಹುಟ್ಟಿರ್ತಕ್ಕಂತಹ ಜೀವ ಇರತಕ್ಕಂತಹ ಎಲ್ಲ ಜೀವರಾಶಿಗಳು, ಎಷ್ಟು ಜೀವ ಅದಾವಲ್ಲ ಅವೆಲ್ಲ ಆರಾಮಿರಲಿ ಅಂತಲೇ ಭಗವಂತ ಇಷ್ಟು ಸುಂದರವಾಗಿರುವಂಥ ಸೃಷ್ಟಿಯನ್ನು ತಯಾರು ಮಾಡಿಟ್ಟು ನಮಗೆಲ್ಲ ಬದುಕ್ರಿ ಅಂತ ತಿಳ್ಕೊಂಡು ನಮ್ಮ ತಂದು ಇಲ್ಲಿ ಬಿಟ್ಟ. ಇಷ್ಟೆಲ್ಲ ಆನಂದವಾಗಿ ನಾವು ಬದುಕಬೇಕಂತ ತಗೊಂಡು ಅವ ತಂದು ಬಿಟ್ಟಿದ್ದು ಕರೆ. ಆದರೆ ಮನುಷ್ಯ ಸುಖ ಬೇಕು ಅಂತ ತಿಳ್ಕೊಂಡು ಅನೇಕ ವಸ್ತುಗಳನ್ನು ಬೆನ್ನು ಹತ್ತಿದ್ದಾನೆ. ಎಷ್ಟು ವಸ್ತುಗಳನ್ನು ಮನೆ ಖರೀದಿ ಮಾಡ್ತಾನೆ? ಮನೆ ಆಗೋದಕ್ಕಿಂತ ಮುಂಚೆಕ್ಕೆ ಎಷ್ಟು ಮಂದಿಗೆ ಎಷ್ಟು ಥರದ ಚಿಂತೆ ಐತಿ ನಿಮಗೆ ನೋಡ್ರಿ. ಏನೂ ಗುಡಿಸಲಾಗಿರುವಂಥ ಟೈಮ್ದೊಳಗೆ ಸಾಕಪ್ಪ, ಸಣ್ಣದೊಂದು ಸಣ್ಣದೊಂದು ಬೆಡ್ರೂಮ, ಒಂದು ಸ ಒಂದು ಲಿವಿಂಗ್ ರೂಮ, ಒಂದು ಹಾಲ್ ಆದ್ರೆ ಸಾಕ್ಬಿಡು, ಇಷ್ಟಾದ್ರೆ ನಮ್ಮ ಜೀವನ ಆರಾಮಾಕೈತೆ ಅಂತ ಗುಡಿಸಲಾಗಿದ್ದಾಗ ಅನಿಸ್ತೈತಿ. ಗುಡಿಸಲ ಹೋಗಿ ಸರ್ಕಾರ ಕೊಟ್ಟ ರೊಕ್ಕದೊಳಗೆ ಒಂದು ಸಣ್ಣ ಮನೆ ಆಯ್ತು ಅಂದ ಕೂಡ್ಲೇನ ಮತ್ತೆ ಕಣ್ಣೆಲ್ಲಿ ಹೋಗೈತೆ, ಅಷ್ಟಕ್ಕೆ ಮುಗಿತೈತೆ ಅಂತ ಮಾಡ್ರಿ ನೀವು. ಅಷ್ಟಕ್ಕೆ ಮುಗಿತೈತೇನ್ರಿ? ಅಷ್ಟಕ್ಕೆ ಮುಗಿಯಂಗಿಲ್ಲ. ಆ ಮನೆ ಆದ ಕೂಡ್ಲೇನ ಮತ್ತೆ ಅಲ್ಲಿ ಮುಂದಿರುವಂಥ ಎರಡು ಅಂತಸ್ತಿನ ಮನೆ ನೆನಪಾಕೈತಿ. ಹೆಂಗಾರ ಆತು ಕರೆ, ಇದೇನು ಒಂದು ಸ್ವಲ್ಪ ಆ ಕಡೆ ಹೋದ್ರೆ ಈ ಕಡೆ ಬರುವಲ್ಲು, ಈ ಕಡೆ ಹೋದ್ರೆ ಆ ಕಡೆ ಸರಿವಲ್ಲು, ಒಂದು ಎರಡು ಡಬಲ್ ಬೆಡ್ರೂಮಿನ ಮನೆ ಆದ್ರೆ ಚಲೋ ಆಕೈತಿ ತರ್ಟಿ ಪಾರ್ಟಿ ಒಳಗೆ ಅಂತ ಮತ್ತೆ ಚಲೋ ಆಕೈತಿ ಮನಸ್ಸ. ಏನೋ ಭಗವಂತನ ಆಶೀರ್ವಾದ ಅದು ಸಿಕ್ಕ ಬಿಡ್ತು, ಮನಸ್ಸು ಮುಗಿತನ ಅಲ್ಲಿ ಅಲ್ಲೇ ಮುಗ್ದ ಹೋಗೈತೇನು ಜೀವನ, ಮತ್ತೆ ಚಲೋ ಆಕೈತಿ. ನಾನೇನು ಬರೀ ಎರಡಾರು ಬೆಡ್ರೂಮ್ ಮಾಡ್ಕೊಂಡಿದ್ದೀನಿ, ಎಷ್ಟೋ ಮಂದಿ ಒಂದು ದೊಡ್ಡ ಪ್ಲಾಟ್ ತೊಗೊಂಡಾರ, ಆ ಪ್ಲಾಟಿನೊಳಗೆ ಅಗದಿ ಐಷಾರಾಮಿ ಜೀವನ ಬದುಕಾಕತ್ತಾರ, ನೀ ಯಾವಾಗ ತಗೋತಿ ಅಂತ ಮತ್ತೆ ಚಲೋ ಆಕೈತಿ ಗಂಡಗೆ. ಗುಡಿಸಲಾಗಿದ್ದಿದ್ದು ತರ್ಟಿ ಪಾರ್ಟಿಗೆ ಬಂದೈತಿ, ತರ್ಟಿ ಪಾರ್ಟಿ ಇದ್ದಿದ್ದು ಪ್ಲಾಟಿಗೆ ಹೋಗೈತಿ, ಪ್ಲಾಟ್ನಾಗ ಇದ್ದ ಮೇಲೆ ಮುಗಿತಂತ ಬಿಡ್ರಿ ನೀವು. ಏ ಇಲ್ಲ, ಇದೇನು ಯಾಕೆ ಇಲ್ಲಿ ಗಾಳಿ ಆಡುವಲ್ಲು, ಸರಿಯಾಗಿ ವಾತಾವರಣ ಇಲ್ಲ, ಎಲ್ಲಾರ ಊರು ಹೊರಗೆ ಒಂದು ಐದು ಗುಂಟೆ ತೊಗೊಂಡು ಫಾರ್ಮ್ ಹೌಸ್ ಕಟ್ಟಿಸ್ಬೇಕಂತ ಹೋಗೈತಿ ನೋಡ್ರಿ. ಮತ್ತೆ ಒಂದು ಫಾರ್ಮ್ ಹೌಸ್ ಹೋಗ್ಕಾನ್, ಎಲ್ಲಿಂದ? ಗುಡಿಸಲ್ದಾಗಿಂದ ಫಾರ್ಮ್ ಹೌಸ್ಗೆ ಹೋಗ್ಕಾನ್. ಫಾರ್ಮ್ ಹೌಸ್ ತೊಗೊಂಡ ಮೇಲೆ ಏನು ಎಲ್ಲ ಮಾಡಿದ್ವಿ ಕರೆ, ನಮ್ಮ ಊರಾಗ ಮಾಡೀವಿ, ಬೇರೆ ಎಲ್ಲಿ ಮಾಡೋಕ್ಕಾಕೈತಿ, ನಾನು ಇಲ್ಲಿ ಮಾಡಬಾರ್ದು ದುಬೈದಾಗ ಮಾಡ್ಬೇಕಂತ ಮತ್ತೆ ಅಲ್ಲಿ ಹೋಗೈತಿ ದುಬೈ ಕಡೆಗೆ ಲಕ್ಷ. ದುಬೈದಾಗ ಹೋದ್ಮೇಲೆ ಏನು ಅಲ್ಲಿ ಇದ್ದಿದ್ದ ಇಲ್ಲೇ ಐತಿ, ಭಾಳ ಅಂದ್ರೆ ಏನು ಎತ್ತರ ಕಟ್ಟಡದಾಗ ಇದೀವಿ ಅನ್ನೋದು ಬಿಟ್ರೆ ಇಲ್ಲೇನೈತಿ ಬೇರೆ, ಹೊರಗೆ ಮಧ್ಯಾಹ್ನದಾಗ ಅಡ್ಡಾಡಕ್ಕೆ ಬರಂಗಿಲ್ಲ. ಏನು ಮಾಡಿದ್ರು ಇಲ್ಲೇ ಎ ಸಿ ಒಳಗೆ ಕುಂದಿರ್ಬೇಕು. ಈ ಬಹುತೇಕ ನನಗೆ ಈ ಭೂಮಿ ಮೇಲೆ ಬೇಡ, ಇನ್ನೇನಾದ್ರು ಚಂದ್ರನ ಮೇಲೆ ಏನೋ ಹೊಂಟರಂತ ಅಲ್ಲಿ ಹೋದ್ರೆ ಏನಾರು ಪಟ್ ನಾನು ಮಾಡ್ಬೇಕಂತ ಕೆಲವು ಮಂದಿ ಅಲ್ಲಿ ಬೆನ್ನ ಹತ್ಯಾರ ಈಗ, ಅಲ್ಲಿ ಏನಾರು ಸಿಕ್ಕರು ತಗೋಬೇಕು ಅಂತ. ಮತ್ತು ನಾ ಕೇಳ್ತೀನಿ ನಿಮ್ಗೆ, ಕರೆ ಕರೆ ಸುಖ ಎಲ್ಲೈತಿ? ಗುಡಿಸಲ್ದಾಗೈತೋ, ಪ್ಲ್ಯಾಟ್ನಾಗ ಐತೋ, ಏನು ತರ್ಟಿ ಪಾರ್ಟಿ ಸೈಟ್ನಾಗ ಐತೋ, ಏನು ದೊಡ್ಡ ದುಬೈ ಕಟ್ಟಡದಾಗ ಐತೋ, ಎಲ್ಲೈತಿ?
ನಿಜವಾದ ನಿಜವಾದ ಶ್ರೀಮಂತಿಕೆ ಅನ್ನುವಂಥದ್ದು ನಾವು ಯಾವ ಮನೆ ಒಳಗೆ ವಾಸ ಮಾಡ್ತೀವಿ ಅನ್ನೋದ್ರ ಮೇಲೆ ಗೊತ್ತಾಗೋದಿಲ್ಲ. ನಿಜವಾದ ಶ್ರೀಮಂತಿಕೆ ಅನ್ನುವಂಥದ್ದು ಎಲ್ಲಿ ಐತಂದ್ರೆ, ಜಗತ್ತಿನ ನಂಬರ್ ಒನ್ ಶ್ರೀಮಂತ ಅಂತ ಯಾರಿಗೆ ಅಂತಾರ ಅಂತಂದ್ರೆ ವಿಚಾರ ಮಾಡ್ಕೊಡ್ರಿ, ಕುಂತಿರ್ತಕ್ಕಂಥವ್ರು ಎಲ್ಲರೂ ನೀವು ಶ್ರೀಮಂತರೇ ಆರ್ಥಿಕತೆಯಿಂದ. ಆದ್ರೆ ಕರೆ ಕರೆ ಶ್ರೀಮಂತ ಅಂತ ಯಾರಿಗೆ ಅಂತಾರ ಅಂದ್ರೆ ದೊಡ್ಡ ಮನೆ ಒಳಗೆ ವಾಸ ಮಾಡೋರಿಗೆ, ಮೈ ಮೇಲೆ ಬಂಗಾರ ಹಾಕೊಳ್ಳೋರಿಗೆ, ಸಿಕ್ಕಾಪಟ್ಟಿ ದೊಡ್ಡ ಕಾರ್ ಗಾಡಿ ಒಳಗೆ ಬರೋರಿಗೆ, ಇಂಥವ್ರು ಶ್ರೀಮಂತ ಅನ್ನಂಗಿಲ್ಲ. ಯಾರಿಗೆ ರಾತ್ರಿ ಮಲ್ಕೊಳ್ಳೋದಕ್ಕೆ ನಿದ್ದೆ ಗುಳಿಗೆ ಅವಶ್ಯಕತೆ ಇಲ್ಲ, ಯಾರಿಗೆ ಮುಂಜಾನೆ ಹೇಳೋದಕ್ಕೆ ಅಲಾರಾಮಿನ ಅವಶ್ಯಕತೆ ಇಲ್ಲ, ಯಾರು ತನ್ನ ತಂದೆ ತಾಯಿಗಳನ್ನು ತನ್ನ ಹತ್ರ ಇಟ್ಟುಕೊಂಡು ಅವ್ರ ಸೇವೆಯನ್ನು ಮಾಡಿಕೊಂಡು ಯಾರು ಯಾವ ಮನೆಯ ಒಳಗದಾರ ಅವರ ಜಗತ್ತಿನ ನಂಬರ್ ಒನ್ ಶ್ರೀಮಂತರು ಅನ್ನುವಂಥದ್ದನ್ನು ನಾವೆಲ್ಲ ತಿಳ್ಕೊಬೇಕಾಗ್ತದೆ. ಇಷ್ಟಿದ್ರೆ ಗೊತ್ತಾಗ್ತದೆ. ರಾತ್ರಿ ಮಲ್ಕೋಬೇಕಾದ್ರೆ ನೆಮ್ಮದಿಯಿಂದ ನಿದ್ದೆ ಹತ್ತಬೇಕು ನಮ್ಮ ತೆಲಗುಂಬಿ. ಯಾರ ಜೀವನನೂ ನಾ ಹಾಳು ಮಾಡಿಲ್ಲಪ್ಪ, ಯಾರ ಬದುಕಿಗೂ ನಾ ತೊಂದರೆ ಕೊಟ್ಟಿಲ್ಲಪ್ಪ. ರಾತ್ರಿ ಮಲ್ಕೊಳ್ಳೋ ಮುಂದೆ ಧನ್ಯತಾ ಭಾವದಿಂದ.